ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ತದ್ದಿತಾಂತಗಳು ಅಂತಕ್ಕಂಥ ಒಂದು ವ್ಯಾಕರಣದಲ್ಲಿ ಬರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಪಾಠವನ್ನ ನಾವು ಅಥವಾ ಪಾಠ ಅಥವಾ ಒಂದು ಭಾಗವನ್ನ ಇವತ್ತು ನೋಡ್ತಾ ಹೋಗ್ತಾ ಇದ್ದೇವೆ. ಲಾಸ್ಟ್ ಕ್ಲಾಸಲ್ಲಿ ನಾವು ಏನ್ ನೋಡಿದ್ವಿ ಅಂತ ಹೇಳಿದ್ರೆ ಕೃದಂತಗಳನ್ನ ನೋಡಿದ್ವಿ. ಸೊ ಕೃದಂತಗಳಲ್ಲಿ ಕೃದಂತ ನಾಮ, ಕೃದಂತ ಭಾವನ, ಕೃದಂತ ಅವ್ಯಯಗಳು ಈ ಮೂರನ್ನ ನಾವು ನೋಡಿದ್ವಿ. ಸೊ ಇವತ್ತು ಅದೇ ರೀತಿಯಾಗಿರ್ತಕ್ಕಂಥ ಒಂದು ಅತಿ ಚಿಕ್ಕ ಟಾಪಿಕ್ ಆಗಿರ್ತಕ್ಕಂಥ ತದ್ದಿತಾಂತಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇರ್ತೇವೆ. ಸೊ ಕೃದಂತ ಹೇಗಿತ್ತೋ ಹಾಗೆ ತದ್ದಿತಾಂತಗಳು. ಸೊ ತದ್ದಿತಾಂತ ನಾಮಪದಗಳನ್ನ ನಾವು ರಚಿಸಬೇಕಾದಾಗ ಅಲ್ಲಿ ನಾಮ ಪ್ರಕೃತಿಗಳ ಮೇಲೆ ಬೇರೆ ಬೇರೆ ಅರ್ಥಗಳಲ್ಲಿ ಗಾರ, ಕಾರ, ಈಗ, ಅಡಿಗ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತಗಳಾಗ್ತವೆ. ಈ ಗಾರ, ಕಾರ, ಈಗ, ಅಡಿಗ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರ್ಕೋಬೇಕು. ಯಾವುದಕ್ಕೆ? ನಾಮಪದಕ್ಕೆ. ಆ ನಾಮಪದಕ್ಕೆ ಸೇರ್ಕೊಂಡಾಗ ಇದು ತದ್ದಿತಾಂತಗಳು ಆಗ್ತವೆ. ಅಲ್ಲಿ ಕೃದಂತ ನಾಮ ಆಯ್ತು, ಇಲ್ಲಿ ತದ್ದಿತಾಂತ ನಾಮ, ನಾಮ ಅಥವಾ ನಾಮಪದಗಳು. ಅದಕ್ಕೆ ಏನಾಗಬೇಕು? ಈ ಗಾರ, ಕಾರ, ಈಗ, ಅಡಿಗ ಮುಂತಾದ ಅರ್ಥಗಳಲ್ಲಿ ಅಥವಾ ಇಂಥ ಮುಂತಾದ ತದ್ದಿತ ಪ್ರತ್ಯಯಗಳು ಅದಕ್ಕೆ ಸೇರ್ಕೊಳ್ಬೇಕು. ಹಾಗಾದ್ರೆ ಉದಾಹರಣೆ ನೋಡಿದಾಗ ನಮ್ಗೆ ಅರ್ಥ ಆಗತ್ತೆ ಏನು ನಾಮ ಪ್ರಕೃತಿ, ತದ್ದಿತ ಪ್ರತ್ಯಯ, ತದ್ದಿತಾಂತ. ಸೊ ಕನ್ನಡ ಅನ್ನೋದು ಒಂದು ನಾಮಪದ, ಅದಕ್ಕೆ ಈಗ ಸೇರಿಸ್ಕೊಂಡು ಕನ್ನಡಿಗ ಆಯ್ತು. ಜಾಣ ತನ, ಜಾಣತನ, ದೊಡ್ಡ ತನ, ದೊಡ್ಡತನ. ಅಂದ್ರೆ ಇದು ನಾಮ ಪ್ರಕೃತಿ ಇನ್ the sense ನಾಮಪದ. ಇದಕ್ಕೆ ತದ್ದಿತ ಪ್ರತ್ಯಯಗಳನ್ನ ಸೇರಿಸ್ಕೊಂಡ್ವಿ. ಅವೆರಡು ಏನಾಯ್ತು ಅಂತ ಹೇಳಿದ್ರೆ ತದ್ದಿತಾಂತಗಳು ಆದವು. ನೆಕ್ಸ್ಟ್ ಇದರಲ್ಲೂ ಕೂಡ ನಾವು ಮೂರು ವಿಧಗಳನ್ನ ನೋಡ್ತೀವಿ. ಯಾವುದು? ತದ್ದಿತಾಂತ ನಾಮಪದಗಳು. ಅಲ್ಲಿ ಕೃದಂತ ನಾಮ ಅನ್ನೋದನ್ನ ನೋಡಿದ್ವಿ. ಹಾಗೆ ಇಲ್ಲಿ ತದ್ದಿತಾಂತ ನಾಮಪದಗಳನ್ನ ನಾವು ನೋಡ್ತೀವಿ. ಸೊ ಇಲ್ಲಿ ತದ್ದಿತಾಂತ ನಾಮಪದಗಳಿಗೆ ಅಂದ್ರೆ ನೇರವಾಗಿ ಹೋಗ್ತೀವಿ ಅಂತ ಹೇಳಿದ್ರೆ ನಾಮಪದಗಳಿಗೆ ಗಾರ, ಕಾರ, ಈಗ, ಅಡಿಗ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಸಾಧಿತ ನಾಮಪದಗಳನ್ನು ತದ್ದಿತ ನಾಮಗಳೆನ್ನುವರು. ಅಂದ್ರೆ ಅವಾಗ್ಲೇ ಹೇಳದ್ನಲ್ಲ, ಕನ್ನಡ ಪ್ಲಸ್ ಈಗ ಈಗ ಇವು ಸೇರ್ಕೊಂಡು ಇದನ್ನೇನ್ ಮಾಡ್ತಿದ್ದಾವೆ? ತದ್ದಿತಾಂತ ನಾಮಪದಗಳಾಗಿ ಬದಲಾಯಿಸ್ತಾ ಇದ್ದಾವೆ. ಅದಕ್ಕೆ ಯಾವ ಸೇರ್ಕೋಬೇಕು? ತದ್ದಿತ ಪ್ರತ್ಯಯಗಳಾಗಿ ಗಾರ, ಖಾರ, ಈಗ, ಅಡಿಗ ಈ ಪದಗಳು ಸೇರ್ಕೊಳ್ತಾವ. ಆ ಸೇರ್ಕೊಳ್ಳೋದ್ರ ಮೂಲಕವಾಗಿ ಸಾಧಿಸ್ತಿದ್ದಾವೆ. ಅಂದ್ರೆ ಏನು? ಕನ್ನಡ ಅಂತಕ್ಕಂಥದ್ದನ್ನ ಕನ್ನಡಿಗವಾಗಿ ಸಾಧಿಸ್ತು. ಆ ಸಾಧಿಸ್ತಕ್ಕಂಥದ್ದನ್ನೇ ಇಲ್ಲಿ ತದ್ದಿತಾಂತ ನಾಮಪದಗಳು ಅಥವಾ ಇವನ್ನು ವ್ಯಕ್ತಿ ಸೂಚಕ ಅಂತಾನೂ ಕೂಡ ಕರಿತೀವಿ. ಹೆಂಗೆ ವ್ಯಕ್ತಿ ಸೂಚಕ ಆಗ್ತಾನೆ? ಈಗ ಹಾಲ್ ಮಾರೋನ್ ಅವನು ಹಾಲ್ಗಾರ, ಅಥವಾ ಬಳೆ ಮಾರೋನು ಅವನು ಬಳೆಗಾರ. ಯಾರು ಮಾರ್ತಾ ಇರೋದಿಲ್ಲಿ? ವ್ಯಕ್ತಿ. ಆ ವ್ಯಕ್ತಿ ಸೂಚಕ ಪದಗಳನ್ನಾಗಿ ನಾವು ತದ್ದಿತಾಂತ ನಾಮಗಳನ್ನ ನೋಡ್ತೀವಿ. ವ್ಯಕ್ತಿ ಸೂಚಕ. ಈಗ ಹಾಲ್ ಮಾರ್ತಕ್ಕಂಥ ನೇರವಾಗಿ ವ್ಯಕ್ತಿ, ಅಥವಾ ಆಡು ಮಾರ್ತಕ್ಕಂಥವನು ಆಡಿನ ವ್ಯಕ್ತಿ, ಅಥವಾ ಹೂ ಮಾರ್ತಕ್ಕಂಥವನು ಒಬ್ಬ ವ್ಯಕ್ತಿ, ಇವರೆಲ್ಲರೂ ಕೂಡ. ಸೊ ಹಾಗೆ ನೇರವಾಗಿ ಇಲ್ಲಿ ಏನ್ ಮಾಡ್ತಾ ಇದೆ, ಈ ಪದಗಳು ಸೇರ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅವು ವ್ಯಕ್ತಿ ಸೂಚಕಗಳಾಗಿತ್ತು ಅಂತ ಹೇಳಿದ್ರೆ ಅದನ್ನ ತದ್ದಿತಾಂತ ನಾಮಪದಗಳು ಅಂತ ಹೇಳಿ ಕರೀತಾರೆ. ಉದಾಹರಣೆ ನೋಡಿದಾಗ ಗೊತ್ತಾಗತ್ತೆ. ನಾಮ ಪ್ರಕೃತಿ, ನಾಮಪದದ ಮೂಲ ರೂಪ, ತದ್ದಿತ ಪ್ರತ್ಯಯ, ಅದಾದ್ಮೇಲೆ ತದ್ದಿತಾಂತ ನಾಮ ಅಥವಾ ನಾಮಪದ. ಸೊ ಬಳೆ, ಅನ್ನೋದು ನಾಮ ಪ್ರಕೃತಿ. ಗಾರ ಇದು ಯಾರನ್ನ ಸೂಚಿಸ್ತಾ ಇದೆ ಅಂದ್ರೆ ಪುಲ್ಲಿಂಗವನ್ನ ಸೂಚಿಸ್ತಾ ಇದೆ. ಬಳೆಗಾರ, ಬಳೆ ಪ್ಲಸ್ ಗಾರ, ಬಳೆಗಾರ. ಬಳೆಗಾರ ಯಾರು? ಒಬ್ಬ ವ್ಯಕ್ತಿ, ಜೀವ ಇರ್ತಕ್ಕಂಥನೇ ವ್ಯಕ್ತಿ. ಆಡು ಪ್ಲಸ್ ಗಾರ, ಆಡುಗಾರ. ಓಲೆ ಕಾರ, ಓಲೆ ಕಾರ. ನೃತ್ಯ ಪ್ಲಸ್ ಗಾರ, ನೃತ್ಯಗಾರ. ಯಾರು ನೃತ್ಯಗಾರ? ಒಬ್ಬ ಮನುಷ್ಯನೇ ಅಲ್ವಾ ನೃತ್ಯಗಾರ ಅಂತ ಹೇಳಿದ್ರೆ. ಸೊ ನೃತ್ಯಗಾರ ಮನುಷ್ಯನೇ. ಸೊ ನೃತ್ಯಗಾರ ಆಗಿರೋದ್ರಿಂದ ವ್ಯಕ್ತಿಯನ್ನ ಆ ಪದ ಏನ್ ಮಾಡ್ತಾ ಇದೆ? ಸೂಚಿಸ್ತಾ ಹೋಗ್ತಾ ಇದೆ. ಸೊ ಆದ್ರಿಂದ ಇದನ್ನ ನಾವು ತದ್ದಿತಾಂತ ನಾಮಪದ ಅಂತ ಹೇಳಿ ಕರಿತೀವಿ. ಅದಕ್ಕೆ ತದ್ದಿತ ಪ್ರತ್ಯಯಗಳು ಸೇರ್ಕೋಬೇಕು. ಗಾರ, ಕಾರ ಈ ತರ ಪದಗಳು ಸೇರ್ಕೊಂಡಾಗ ಅದೇನಾಗತ್ತೆ? ತದ್ದಿತಾಂತ ನಾಮಪದಗಳಾಗಿ ಬದಲಾಗ್ತವೆ. ನೆಕ್ಸ್ಟು ತದ್ದಿತಾಂತ ಭಾವನಾಮಗಳು. ಇಲ್ಲಿ ಸಾಮಾನ್ಯವಾಗಿ ಷಷ್ಠಿ ವಿಭಕ್ತಿ ಪ್ರತ್ಯಯವನ್ನು ಅಂತ್ಯದಲ್ಲಿ ಹೊಂದಿರುವ ನಾಮಪದಗಳ ಮುಂದೆ ಭಾವಾರ್ಥದಲ್ಲಿ ತನ, ಇಕೆ, ಪು, ಮೇ ಇತ್ಯಾದಿ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಪದಗಳು, ಇವನ್ನೇ ತದ್ದಿತ ಭಾವನಾಮಗಳು ಅಂತ ಹೇಳಿ ಕರೀತಾರೆ. ಅಂದ್ರೆ ಷಷ್ಠಿ ವಿಭಕ್ತಿ ಪ್ರತ್ಯಯವನ್ನ ಅಂತ್ಯದಲ್ಲಿ ಹೊಂದಿರುವ ನಾಮಪದಗಳ ಮುಂದೆ ಭಾವಾರ್ಥದಲ್ಲಿ, ಅಂದ್ರೆ ಈಗ ಜಾಣ, ಜಾಣ ಅಲ್ವಾ, ಇಲ್ಲಿ ಕೊನೆಯಲ್ಲಿ ಈಗ ಇಲ್ಲೇ ಎಕ್ಸಾಂಪಲ್ ನೋಡಿದ್ರೆ ಅರ್ಥ ಆಗ್ಬಿಡುತ್ತೇನು. ಇಲ್ಲಿ ನಾಮ ಪ್ರಕೃತಿಯಲ್ಲಿ ಏನಾಗಿದೆ, ನಾ ಅನ್ನೋ ಒಂದು ಅಕ್ಷರ ಇದೆ, ಇಲ್ಲಿ ಆ ಅನ್ನೋ ವಿಭಕ್ತಿ ಯಾವುದು ಷಷ್ಠಿ ವಿಭಕ್ತಿ ಪ್ರತ್ಯಯ ಇದೆ, ಅದಕ್ಕೆ ಥನ ಅನ್ನೋದು ಸೇರಿಸ್ತು, ಅದಕ್ಕೆ ಜಾಣತನ ಆಯ್ತು. ಸೊ ಜಾಣನ ಪ್ಲಸ್ ತನ. ಇಲ್ಲಿ ಏನ್ ಹೇಳಿದರೆ ವಿಭಕ್ತಿ ಪ್ರತ್ಯಯವನ್ನು ಅಂತ್ಯದಲ್ಲಿ ಹೊಂದಿರುವ ನಾಮಪದಗಳ ಮುಂದೆ ಭಾವಾರ್ಥದಲ್ಲಿ ತನ, ಇಕೆ, ಪು, ಮೇ ಇತ್ಯಾದಿ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಪದ ಇಲ್ಲಿದೆಯಲ್ಲ, ಇದ್ರ ಜೊತೆ ಸೇರಿ ಆಗಬೇಕಾದಾಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ತದ್ದಿತಾಂತ ಭಾವನಾಮ. ಜಾಣನ ಇದು ಇಲ್ಲಿ ಸೇರ್ತು, ಆದ್ರಿಂದ ಜಾಣತನ. ಇಲ್ಲಿ ನೋಡಿ ಚಲುವಿನ, ಚಲುವಿ ಅಂತ ನಿಲ್ಸ್ಕೊಂಡ್ಬಿಟ್ಟಿದ್ರೆ ಈ ಆಗ್ಬಿಡ್ತಿತ್ತು, ಬಟ್ ಅಲ್ಲಿ ಷಷ್ಠಿ ಹೇಳ್ತಾ ಇದ್ದಾರೆ. ಸೊ ಆದ್ರಿಂದ ಇಲ್ಲಿ ಆ ಅನ್ನೋದು ಬರ್ಬೇಕು, ಚಲುವಿನ ಇಕೆ, ಚಲುವಿಕೆ, ಈ ತರ. ಅಂದ್ರೆ ಷಷ್ಠಿ ವಿಭಕ್ತಿ ಪ್ರತ್ಯಯದಿಂದ ಅಂತ್ಯ ಆಗ್ತಾ ಇರ್ತಕ್ಕಂತಹ ಒಂದು ಅಕ್ಷರ ಬಂದಾಗ ಅದಕ್ಕೆ ತನ, ಇಕೆ, ಪು, ಮೇ ಈ ತರ ಅಕ್ಷರಗಳು ಸೇರಿ ಆಗ್ತಕ್ಕಂಥದ್ದನ್ನೇ ತದ್ದಿತಾಂತ ಭಾವನಾಮ ಅಂತ ಹೇಳಿ ಕರೀತಾರೆ. ಅಂದ್ರೆ ಭಾವನಾಮ ಇನ್ the sense ಆ ವ್ಯಕ್ತಿಯ ವೈಶಿಷ್ಟ್ಯತೆಯನ್ನ ಹೇಳ್ತಾ ಹೋಗ್ತಿದ್ದಾರೆ. ಒಬ್ಬ ವ್ಯಕ್ತಿ ದಡ್ಡ ಅಂತ ಹೇಳಿದ್ರೆ ಅವ್ನ್ ದಡ್ಡ, ಅವನ್ ವಿಶೇಷತೆಯನ್ನು ಹೇಳಿದ್ರು. ಅವ್ನ್ ಜಾಣ, ಅವ್ನ್ ಜಾಣತನ, ಅವನದು ವಿಶೇಷತೆ ಹೇಳಿದ್ರು. ಅವ್ನ್ ಸುಂದರ, ಅವ್ನ್ ಸುಂದರವಾಗಿದ್ದಾನೆ, ಅವಳು ಚಲುವಾಗಿದ್ದಾಳೆ, ಈ ತರ ವಿಶೇಷತೆಯನ್ನ ಹೇಳ್ತಾ ಹೋಗುತ್ತೆ ಭಾವನಾಮದಲ್ಲಿ. ಸೊ ಹಾಗೆ ತದ್ದಿತಾಂತದಲ್ಲಿ ಕೊನೆಯದಾಗಿ ಬರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ತದ್ದಿತಾಂತ ಅವ್ಯಯಗಳು. ಅವ್ಯಯ ಇನ್ the sense ಬದಲಾಗದೆ ಹಾಗೆ ಇರ್ತಕ್ಕಂಥದ್ದನ್ನ ಅವ್ಯಯ ಅಂತ ಹೇಳಿ ಕರೆದ್ವಿ. ಸೊ ಇಲ್ಲಿ ನಾಮಪದಗಳ ಮುಂದೆ ಅಂತೆ, ಓಲ್, ತನಕ, ಓಸುಗ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಪದಗಳೇ ತದ್ದಿತಾಂತ ಅವ್ಯಯಗಳು. ಅಂತೆ ಬರಬೇಕು, ಓಲ್ ಬರಬೇಕು, ತನಕ, ಓದು, ಓಸುಗ, ಮುಂತಾದವು ಬರಬೇಕು. ಅವು ನಾಮಪದಗಳಂತೆ ಲಿಂಗ, ವಚನ, ಕಾಲಗಳಲ್ಲಿ ಈ ರೂಪ ಬದಲಾವಣೆ ಹೊಂದದೆ ಬಳಕೆಯಾಗುತ್ತವೆ. ಅಂದ್ರೆ ಯಾವುದೇ ರೀತಿನಲ್ಲಿ ಅದು ಬದಲಾಗೋದೇ ಇಲ್ಲ, ಹಾಗೆ ಇರುತ್ತೆ. ಎಕ್ಸಾಂಪಲ್, ಚಂದ್ರನಂತೆ, ಇಲ್ಲಿ ಏನಾದ್ರು ಬದಲಾಗಿದೆ? ಇಲ್ಲ. ನಿನಗ ಪ್ಲಸ್ ಆಗಿ, ನಿನಗಾಗಿ, ಶಾಲೆಯ ಪ್ಲಸ್ ಓರೆಗೆ, ಶಾಲೆಯವರೆಗೆ, ಅಥವಾ ಶಾಲೆಯಿಂದ ಅಲ್ಲಿಗೆ, ಶಾಲೆಯಿಂದ ಇಲ್ಲಿಗೆ, ಆ ಥರ ಏನು ಬದಲಾಗ್ಲಿಲ್ವಲ್ಲ. ಯಾವುದೇ ಬಂತು ಹೇಳಿದ್ರೆ ಅವ್ಯಯಗಳು ಹಾಗೆ ಯಾವುದೇ ರೂಪಕ್ಕೆ ಬಂದಾಗ್ಲೂ ಕೂಡ ಅವು ಬದಲಾಗದೆ ಹಾಗೆ ನಿಂತ್ಕೊಂಡಿರ್ತಕ್ಕಂಥವು. ಅವು ಯಾವ್ದ್ಯಾವ್ದು? ಅಂತೆ, ಓಲ್, ತನಕ, ಓಸುಗ, ಇಂತಹ ತದ್ದಿತ ಪ್ರತ್ಯಯಗಳನ್ನ ಸೇರ್ಕೊಂಡು ಆಗಿರ್ತಕ್ಕಂಥದ್ದನ್ನ ತದ್ದಿತಾಂತಾವ್ಯಯಗಳು ಅಂತ ಹೇಳಿ ಕರೀತಾರೆ. ಸೊ ಹಾಗಾದ್ರೆ ಇವತ್ತು ನಾವು ನೋಡಿರ್ತಕ್ಕಂಥ ಅಥವಾ ಕಲ್ತಿರ್ತಕ್ಕಂಥ ವಿಷಯಗಳೇನು ಅಂತ ಹೇಳಿದ್ರೆ, ತದ್ದಿತಾಂತಗಳು ಅಂದ್ರೆ ಏನು, ಅದಾದ ಮೇಲೆ ತದ್ದಿತಾಂತಗಳಲ್ಲಿರ್ತಕ್ಕಂಥ ಮೂರು ವಿಧಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ ತದ್ದಿತಾಂತ ನಾಮಪದಗಳು, ತದ್ದಿತಾಂತ ಭಾವನಾಮಗಳು, ತದ್ದಿತಾಂತ ಅವ್ಯಯಗಳು. ಸೊ ಈ ಮೂರು ಇವತ್ತು ಅದರ ವಿಧಗಳನ್ನ ನೋಡಿದ್ದೀವಿ. ಸೊ I hope ಇವತ್ತಿನ ತರಗತಿ ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಸೊ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದ್ರ ಮೂಲಕವಾಗಿ ನಮಗೂ ಕೂಡ ಪ್ರೋತ್ಸಾಹವನ್ನ ನೀಡಿ. ಸೊ ಪ್ರೋತ್ಸಾಹವನ್ನ ನೀಡೋದ್ರ ಮೂಲಕವಾಗಿ, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕವಾಗಿ ನಮ್ಮನ್ನ ಬೆಳೆಸ್ತಾ ಹೋಗಿ ಅಂತ ಹೇಳಿ ಕೊನೆಯದಾಗಿ ಎಲ್ಲರಿಗೂ ಕೂಡ ಇವತ್ತಿನ ತರಗತಿ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಅನ್ಕೊಳ್ಳೋದ್ರ ಮೂಲಕವಾಗಿ ಇವತ್ತಿನ ತರಗತಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you.